ನಮಸ್ಕಾರ ರೈತರೇ, welcome to Mohan Agri Mall YouTube channel. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಫುಡ್ ಪ್ರೊಸೆಸಿಂಗ್ ಮತ್ತು ಪ್ಯಾಕೇಜಿಂಗ್ ಎಕ್ಸ್ಪೋ ತುಂಬ ಗ್ರ್ಯಾಂಡಾಗೇ ನಡೀತು. ನಮ್ಮ ಎಂಟೈರ್ ಟೀಮ್ ಅಲ್ಲಿಗೆ ವಿಸಿಟ್ ಮಾಡಿತ್ತು. ನಾವು ಏಕೆ ಅಲ್ಲಿಗೆ ಹೋಗಿದ್ವಿ ಅಂದರೆ, ನಾವು ರೈತರು ಹಗಲು ರಾತ್ರಿ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಆದರೆ ಮಾರ್ಕೆಟ್ಗೆ ಹೋದಾಗ ಸರಿಯಾದ ಬೆಲೆ ಸಿಗಲ್ಲ. ನಾವು ಬೆಳೆದ ಬೆಳೆಗಳನ್ನು ಕೆಲವು ಕಂಪ್ನಿಗಳು ಅದನ್ನು ಪ್ರೊಸೆಸ್ ಮಾಡಿ ಗುಡ್ ಪ್ಯಾಕೇಜಿಂಗ್ ಮಾಡಿ ನಮಗಿಂತ ಹತ್ತು ಪಟ್ಟು ಹೆಚ್ಚಿನ ಬೆಲೆಗೆ ಮಾರ್ತಾರೆ. ಹಾಗಿದ್ರೆ ಆ ಕೆಲಸವನ್ನು ನಾವೇ ಏಕೆ ಮಾಡಬಾರ್ದು? ಇಲ್ಲಿ ಕ್ಲೀನಿಂಗ್ ಮಷಿನಿಂದ ಹಿಡಿದು ಪ್ಯಾಕೇಜಿಂಗ್, ಕವರ್ಸ್, ಕೋಲ್ಡ್ ಸ್ಟೋರೇಜ್ ಅಂತ ಲಾಂಗ್ ಟರ್ಮ್ ಸ್ಟೋರೇಜ್ ಸೊಲ್ಯೂಷನ್ವರೆಗೂ ಎಲ್ಲವೂ ಒಂದೇ ಪ್ಲೇಸ್ನಲ್ಲಿ ಸಿಗ್ತವೆ. ಇಲ್ಲಿ ಮುನ್ನೂರಕ್ಕೂ ಹೆಚ್ಚು ಕಂಪ್ನಿಗಳು ಭಾಗವಹಿಸಿದ್ದು, ಇದು ಕೇವಲ ಬೆಳೆ ಬೆಳೆಯೋ ರೈತರಿಗೆ ಮಾತ್ರ ಅಲ್ಲ, ರೈತ ಉದ್ಯಮಿಯಾಗೋದು ಹೇಗೆ ಅನ್ನೋದಕ್ಕೆ ಸಾಕಷ್ಟು ಐಡಿಯಾಗಳು ಇಲ್ಲಿ ಸಿಗ್ತವೆ. ನಾವು ಬಂದ್ಬಿಟ್ಟು ಬೆಂಗಳೂರಿನಲ್ಲಿ ಫುಡ್ ಎಕ್ಸ್ಪೋದಲ್ಲಿದ್ದೀವಿ. ಅಂದರೆ ಇಲ್ಲಿ ರೈತರು ಯಾವ ರೀತಿ ತಮ್ಮ ಬೆಳೆಗಳನ್ನು ಫುಡ್ನ ಫುಡ್ ಬಿಸ್ನೆಸ್ ಥರ ಕನ್ವರ್ಟ್ ಮಾಡ್ಬೋದು. ಇಲ್ಲಿ ಬಂದ್ಬಿಟ್ಟು ನಮಗೆ ಕೋಲ್ಡ್ ಸ್ಟೋರೇಜ್ ಅಂದರೆ ರೈತರು ತಮ್ಮ ಬೆಳೆಗಳನ್ನು ಯಾವ ರೀತಿ ಕೋಲ್ಡ್ ಸ್ಟೋರೇಜ್ನಲ್ಲಿ ತಮ್ಮ ಬೆಳೆಗಳನ್ನು ಸುರಕ್ಷಿತವಾಗಿಡಬೇಕು. ಈಗ ಫಾರ್ ಎಕ್ಸಾಂಪಲ್, ರೈತರು ತರಕಾರಿಗಳ ಬೆಳೆಗಳನ್ನು ಬೆಳ್ತಾ ಇದ್ರೆ ಅದನ್ನು ಯಾವ ರೀತಿ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡಬೇಕು. ಈಗ ಸೀಸನ್ನಲ್ಲಿ ಅದು ಬೆಲೆ ಕಡಿಮೆ ಇರುತ್ತೆ, ನಾನ್ ಸೀಸನ್ನಲ್ಲಿ ಅದು ನಾವು ಮಾರ್ಕೊಂಡ್ರೆ ಅದು ಬಿಸ್ನೆಸ್ ಥರ ನಮಗೆ ಉಪಯೋಗ ಆಗುತ್ತೆ. ನೋಡೋಣ ಒಳಗೆ ಯಾವ ರೀತಿ ಕೋಲ್ಡ್ ಸ್ಟೋರೇಜ್ ಇದೆ, ಅದು ಯಾವ ರೀತಿ ರೈತರಿಗೆ ಉಪಯೋಗ ಅಂತ. ನಮಸ್ಕಾರ ರೈತರೇ, ನಾವು ಈಗ ಬಂದ್ಬಿಟ್ಟು ಇದ್ರ ಬಗ್ಗೆ ಏನೇನು ಫೀಚರ್ಸ್ ಇವೆ ಅಂತ ಕಂಪ್ನಿ ರಿಪ್ರೆಸೆಂಟೇಟಿವ್ ಹತ್ರನೇ ಕೇಳ್ಕೊಳ್ಳೋಣ. ನಮಸ್ಕಾರ ಸರ್.
ಹಾಯ್, ನಮಸ್ಕಾರ.
ಸರ್, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಇದು ಬಂದ್ಬಿಟ್ಟು ten by ten cold room ನೀವು ನೋಡ್ಬೋದು. ಇ- ಇ- ಇದನ್ನು ಪಫ್ ಪ್ಯಾನೆಲ್ ಅಂತಾರೆ.
ಹಾಂ ಸರ್.
ಇದು ಬಂದ್ಬಿಟ್ಟು ಇನ್ಸುಲೇಷನ್ ಟೆಂಪ್ರೇಚರ್, ನಿಮ್ಮದು ಕೂಲಿಂಗ್ ಟೆಂಪ್ರೇಚರ್ ಆಚೆ ಹೋಗ್ಬಾರ್ದಂದ್ರೆ ಈ ಥರ ಇನ್ಸುಲೇಷನ್ ಥರ್ಮೋಕಾಲ್ ಯೂಸ್ ಮಾಡಬೇಕು. ಬನ್ನಿ, ಲೋ ಒಳಗೆ ಬನ್ನಿ. ಸೊ ಈ ಥರದ್ದು ನಮ್ಮದು ಇಂಡೋರ್. ನೀವು ಮನೇಲಿ ಎ ಸಿ ನೋಡ್ತೀರಲ್ಲ, ಟೆಂಪ್ರೇಚರ್ ಮೇಂಟೈನ್ ಮಾಡೋದಕ್ಕೆ, ಅದು ಟ್ವೆಂಟಿ ಸಿಕ್ಸ್ ಡಿಗ್ರಿ ಮೇಂಟೈನ್ ಮಾಡುತ್ತೆ. ಇದು ಬಂದ್ಬಿಟ್ಟು ನಮಗೆ ಟೂ ಡಿಗ್ರಿವರೆಗೂ ಮೇಂಟೈನ್ ಮಾಡುತ್ತೆ. ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ಇಡೋದು ಟೂ ಡಿಗ್ರಿ, ಫೈವ್ ಡಿಗ್ರಿಯಲ್ಲೇ. ಓನ್ಲಿ ಬನಾನಾ ಮಾತ್ರ ನಾವು ಏಯ್ಟೀನ್ ಡಿಗ್ರಿಯಲ್ಲಿ ಇಡೋದು. ನಮ್ಮ ಹತ್ರ ರೇಂಜಸ್ ಇದ್ದಾವೆ, ಮೈನಸ್ ಟ್ವೆಂಟಿಯಿಂದ ಪ್ಲಸ್ ಟ್ವೆಂಟಿವರೆಗೂ. ಮೈನಸ್ ಫಾರ್ಟಿನೂ ಯೂಸ್ ಮಾಡ್ತೀವಿ. ಸೊ ಇದು ನೀವು ನೋಡ್ತಿರೋದು ಪ್ಲಸ್ ಟೂ ಡಿಗ್ರಿಗೆ, ಪ್ಲಸ್ ಫೈವ್ ಡಿಗ್ರಿ ಯೂಸ್ ಮಾಡ್ಬೋದು.
ಇಲ್ಲಿ ಡೈರಿ ಪ್ರಾಡಕ್ಟ್ ಬಂತು, ವೆಜಿಟೇಬಲ್ಸ್ ಬಂತು, ಬಂತು, ಫ್ಲವರ್ಸ್ ಬಂತು, ಎಲ್ಲ ಇಡ್ಬೋದು ಸರ್.
ಎಲ್ಲ ಇಡ್ಬೋದು. ಫ್ಲವರ್ಸು ಮತ್ತು ಡೈರಿ ಪ್ರಾಡಕ್ಟ್ಸು, ಮಿಲ್ಕು, ಪನೀರು ಎಲ್ಲ ಇಡ್ಬೋದು.
ಎಷ್ಟು ಎಷ್ಟು ದಿನವರೆಗೂ ಸ್ಟೋರ್ ಇರುತ್ತೆ ಸರ್ ಇದು?
ನೀವು ನೀವು ನೋಡಿ, ಇದು ಸೇಮ್ ನಿಮ್ಮ ಮನೇಲಿ ಫ್ರಿಜ್ ಹೇಗಿರುತ್ತೆ ಸೇಮ್ ಅದೇ, ಸೆವೆನ್ ಟು ಟೆನ್ ಡೇಸ್.
ಹಾಂ, ಆ ರೀತಿ. ನಮ್ಮ ಟೆಂಪ್ರೇಚರ್ ಕಂಟ್ರೋಲು ನಮ್ಮ ಮೇಲೆ ಇರುತ್ತೆ.
ಹೌದು ಹೌದು ಹಾಗೆ.
ಓಕೆ, ಇದಕ್ಕೆ ಸಬ್ಸಿಡಿ ಏನಾದರೂ ಇದೆಯಾ ಸರ್?
ಡೆಫಿನೆಟ್ಲಿ ಸಬ್ಸಿಡಿ ಇದೆ. ನಿಮ್ಮ ಹತ್ರ ನಿಮ್ಮ ಲೋಕಲಲ್ಲಿ ಹಾರ್ಟಿಕಲ್ಚರ್ ಬೋರ್ಡ್ ಅವರು ಇರ್ತಾರೆ ಆ್ಯಂಡ್ ಅಗ್ರಿಕಲ್ಚರ್ ಬೋರ್ಡ್ ಅವರು ಇರ್ತಾರೆ.
ಹಾಂ ಸರ್.
ಅವ್ರ ಹತ್ರ ಹೋಗಿ ನೀವು ಡೀಟೇಲ್ಸ್ ತಗೊಳ್ಬೋದು.
ಹಾಂ,
ಬನಾನಾ ಸ್ಟೋರೇಜ್ಗೆ, ಫ್ರೂಟ್ಸ್ ವೆಜಿಟೇಬಲ್ ಸ್ಟೋರೇಜ್ಗೆ ಸಪ್ರೇಟ್ಲಿ ಸಬ್ಸಿಡಿ ಇದೆ, ಗೌರ್ಮೆಂಟ್ ಕೊಡ್ತಾ ಇದೆ.
ಓಕೆ.
ಸ್ಟೇಟ್ ಲೆವೆಲಲ್ಲೂ ಇದೆ ಆ್ಯಂಡ್ ಈವನ್ ಸೆಂಟ್ರಲ್ ಲೆವೆಲಲ್ಲೂ ಇದೆ.
ಇದು ಸಬ್ಸಿಡಿ ಹೋಗ್ಬಿಟ್ಟು ಟೋಟಲ್ ಕಾಸ್ಟ್ ಎಷ್ಟು ಬರುತ್ತೆ ಸರ್ ಈ ಕಂಟೈನರ್?
ನೋಡಿ, ವಿತೌಟ್ ಸಬ್ಸಿಡಿ ನಾನು ನಿಮಗೆ ಕಾಸ್ಟಿಂಗ್ ಹೇಳ್ತೀನಿ. Ten feet by nine feet by nine feet room ಇದೆ ಇದು. ಫೈವ್ ಡಿಗ್ರಿಗೆ two point seven lakhs plus G S T ಆಗುತ್ತೆ, eighteen percent G S T. Subsidy ನಿಮಗೆ ನೀವು ಅಪ್ಲೈ ಮಾಡಿದ್ರೆ ನಿಮಗೆ I think twenty ಪರ್ಸೆಂಟ್ವರೆಗೂ ಸಬ್ಸಿಡಿ ಕೊಡ್ಬೋದು ಗೌರ್ಮೆಂಟ್, ಇಲ್ಲ ಜಾಸ್ತಿನೂ ಇರುತ್ತೆ, depends on which product you are storing.
ರೈತರು ಈಗ ಬಂದ್ಬಿಟ್ಟು ನಾವು ಡ್ರೈಯಿಂಗ್ ಅಂದರೆ ಯಾವ ರೀತಿ ನಮ್ಮ ಪ್ರಾಡಕ್ಟ್ಸ್ನ ಡ್ರೈ ಮಾಡಿ ಸೇಲ್ ಮಾಡ್ಬೋದು ಅಂತ ಯೂನಿಟಿಗೆ ಬಂದಿದ್ವಿ. ಇವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ ಯಾವ ರೀತಿ ಅವ್ರ ಮಿಷನ್ಸ್ ಇದೆ, ಅದು ಡ್ರೈ ಮಾಡಿ ಯಾವ ರೀತಿ ನಮಗೆ ಸೇಲ್ ಮಾಡ್ತಾರೆ ಅಂತ.
ಸೊ ನಮ್ಮಲ್ಲಿ ಸುಸ್ತೇರ ಗ್ರೀನ್ ಫ್ಯೂಯಲ್ಸ್ ಅಂತಾನೆ ಇದೆ, ಸುಸ್ತೇರ ಡಿಹೈಡ್ರೇಷನ್ಸ್ ಕೂಡ ಇದೆ.
ಹಾಂ ಸರ್.
ಇದು ಪೇಟೆಂಟೆಡ್ ಟೆಕ್ನಾಲಜಿ, ಜೈನ್ ವಿಶ್ವವಿದ್ಯಾಲಯದಲ್ಲಿ ಆಗಿರೋ ರಿಸರ್ಚ್ದು ಪೇಟೆಂಟೆಡ್ ಆ್ಯಕ್ಚುಲಿ.
ಹಾಂ
ಸೊ ಇದು this is mainly for the stove purposes, combustion ಡಿವೈಸಸ್ನ ಮಾಡ್ತಾ ಇದೆ ನಾವು.
okay. ಹಾಂ
ಹೀಟ್ ಹೀಟ್ ಪರ್ಪಸಸ್ ಏನೇನಿದೆಯೋ ಅದನ್ನು ಕೊಡ್ತಾ ಇದೆ.
ಹಾಂ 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 ಹಾಂ
ಹೈಲೈಟ್ ಏನಂದರೆ ಇದು ಇದರಲ್ಲಿ ಸ್ಮೋಕ್ ಬರಲ್ಲ, ಪಾರ್ಟಿಕ್ಯುಲೇಟ್ ಎಮಿಷನ್ಸ್ ಇರಲ್ಲ.
ಹಾಂ Okay
You cannot even feel that any smokes or particulate matters come.
Okay sir.
So ಹಾಗಾಗಿ ಇದರಲ್ಲಿ ಮತ್ತೆ ಹೀಟ್ ಎಫಿಷಿಯನ್ಸಿ ಕೂಡ ಜಾಸ್ತಿ.
ನಾವು ಇದರಲ್ಲಿ ಓನ್ಲಿ ಬಯೋಮಾಸ್ ಹಾಕಿದ್ರೆ ಅಷ್ಟೇ ಉಪಯೋಗ ಆಗುತ್ತೆ?
ಬ ಈಗ ಇದಕ್ಕೆ ಫ್ಯೂಯಲ್ ಒಂದು biomass, it's works on biomass.
ಹಾಂ ಓಕೆ.
Biomass ಅಲ್ಲೂ ಕೂಡ we have done lot of research.
ಹಾಂ ಸರ್.
ಅದರಲ್ಲಿ ನಮಗೆ ನಾರ್ಮಲ್ ಬಯೋಮಾಸ್ ಈ ಥರ ಇರುತ್ತೆ.
ಹಾಂ ಹಾಂ sir.
So this is a wood remainings, agriculture remainings.
ಹಾಂ ಹೌದು ಸರ್.
Next ಬಂದ್ಬಿಟ್ಟು ನಾವು ನಮ್ಮ ಸಿಸ್ಟಮಲ್ಲಿ ಯೂಸ್ ಮಾಡೋಕ್ಕಾಗೋ ಪೆಲೆಟ್ಸ್ ಇದು.
ಪೆಲೆಟ್ಸ್ ಹಾಂ
ಈ ಪೆಲೆಟ್ಸ್ ನಾರ್ಮಲ್ ಪೆಲೆಟ್ಸ್ ಅಂತಾನೆ ವ್ಯತ್ಯಾಸ ಇದೆ ಇದರಲ್ಲಿ.
ಹಾಂ sir.
This is having multilayer plastics in that one.
ಹಾಂ ಹಾಂ
ನಮ್ಮ ಜೈನ್ ಕ್ಯಾಂಪಸ್ ಅಲ್ಲಿ ಈಗ ಪ್ಲಾಸ್ಟಿಕ್ ಫ್ರೀ ಆಗಿದೆ, ಯಾಕೆಂದ್ರೆ we are using this plastic for the burning purpose.
ಹಾಂ ಹಾಂ burning Purpose. ಹಾಂ
ಇಲ್ಲಿ ಬರ್ನ್ ಆಗುವಾಗ ಪ್ಲಾಸ್ಟಿಕ್ ಸ್ಮೆಲ್ ಇಲ್ಲ, ಇದರದ್ದು ಎಮಿಷನ್ಸ್ ಏನೂ ಆಗಲ್ಲ, ಕಂಪ್ಲೀಟ್ ಕಂಬಷನ್ ಆಗುತ್ತೆ ಅದು.
ಓಕೆ ಓಕೆ.
ಬಟ್ ಈ ಪೆಲೆಟ್ನ ಬೇರೆ ಸ್ಟವ್ಸ್ನಲ್ಲಿ ಯೂಸ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ
So when you are using our stove, the main concern what people are having is the what is the fuel.
ಹಾಂ
ನಮಗೆ ಬಯೋಮಾಸ್ ಸಿಗುತ್ತಾ ಇಲ್ವಾ ಅಂತ.
ಹಾಂ
ಬಯೋಮಾಸ್ ಸಿಕ್ಕಿಲ್ಲ ಅಂದ್ರೇನು ಪೆಲೆಟ್ಸ್ ಕೂಡ ಇದೆ.
ಹ್ಞೂ
So it comes as a package.
Okay sir, okay.
Biomass use ಮಾಡ್ಬೋದು, ಪೆಲೆಟ್ ಯೂಸ್ ಮಾಡ್ಬೋದು, ಎನ್ವಿರಾನ್ಮೆಂಟ್ ಕೂಡ ಇದಾಗುತ್ತೆ.
ಆದರೆ ಇದರಿಂದ ಎನ್ವೈರ್ಮೆಂಟಲ್ ಕೂಡ ಸೇಫ್ ಆಗಿದೆ.
ಸೊ ಈ ಸಿಸ್ಟಮ್ ಇಂದ ಯೂಸ್ ಮಾಡಿ ನೆಕ್ಸ್ಟ್ ಪೇಟೆಂಟೆಡ್ ಸಿಸ್ಟಮ್ ನಮ್ಮದು dehydration, that is Sustera dehydrations.
okay Okay sir.
ಇದು ನಾವು ಬಿ ಟು ಬಿ ಸೆಕ್ಟರಲ್ಲಿ we are giving fruits, vegetables, spices, herbs, ಇದನ್ನು ನಾವು ಡಿಹೈಡ್ರೇಟ್ ಮಾಡಿ ಕೊಡ್ತೇವೆ.
ಹಾಂ okay ಹಾಂ ಡಿಹೈಡ್ರೇಟ್ ಮಾಡಿ ಪ್ಯಾಕೇಜ್.
ಅದರದ್ದು ಸ್ಯಾಂಪಲ್ಸ್ ಇಲ್ಲಿರೋದು, ಈ ಸ್ಯಾಂಪಲ್ಸ್ ಎಲ್ಲ ನಮ್ಮ ಪ್ರಾಡಕ್ಟ್ದು ಹೈಲೈಟ್ ಏನಂದ್ರೆ ನಾವು ಫಿಫ್ಟಿ ಫೈವ್ ಐಟಮ್ಸ್ನ ಸಿಕ್ಸ್ ಇಯರ್ಸಲ್ಲಿ ರಿಸರ್ಚ್ ಮಾಡಿರೋದು.
ಹಾಂ ಹಾಂ ಓಹೋ.
ಅದರಲ್ಲಿ ಕಲರ್ ಕೂಡ ರಿಟೆನ್ಷನ್ ಆಗುತ್ತೆ, ನ್ಯೂಟ್ರಿಯೆಂಟ್ಸ್ ರಿಟೆನ್ಷನ್ ಆಗುತ್ತೆ, ಮೈಕ್ರೋಬಿಯಲ್ ಲೋಡ್ ಕೂಡ ಭಾಳಷ್ಟು ಕಡಿಮೆ ಆಗುತ್ತೆ.
ಹಾಂ ಸರ್. Okay sir.
So normal air drying compare ಮಾಡಿದ್ರೆ.
ಓ
ಆ್ಯಂಡ್ ಅಗೇನ್ ಇದು eco friendly method.
Okay sir. Sir, ಈಗ
ಇದು ಯೂಸ್ ಮಾಡೋದ್ರಿಂದನೇ ಸ್ಮೋಕ್ಸ್ ಏನು ಬರಲ್ವಲ್ಲ, ಹಾಗಾಗಿ it's a complete natural friendly method.
ಈಗ ಡಿಹೈಡ್ರೇಸ್ ಆದ್ಮೇಲೆ ಡಿಹೈಡ್ರೇಷನ್ ಆದಮೇಲೆ ಎಷ್ಟು ದಿನವರೆಗೂ ಈ ನಮ್ಮ ಪ್ರಾಡಕ್ಟ್ನ ಸ್ಟೋರ್ ಮಾಡ್ಬೋದು?
One year is the de anything which is dehydrated, we we can we have done the shelf life studies ಅಂತ ಹೇಳ್ತಾರೆ ಅದಕ್ಕೆ.
ಹಾಂ ಹಾಂ ಹಾಂ
ಅವ್ರ A S L, accelerated shelf life studies ಅಂತ ಇರುತ್ತೆ. ಸೊ ಅದರಲ್ಲಿ ಒನ್ ಇಯರ್ ತನಕ ಇರುತ್ತೆ.
ಹಾಂ
ಈಗ ಇದರಲ್ಲಿ ಇದು ಕರಿಬೇವಿನ ಸೊಪ್ಪು ನಮ್ಮದು.
ಹಾಂ sir.
So it's it's like ಈಗ ನಾವು ಮನೆಯಲ್ಲೇ ಸನ್ ಡ್ರೈ ಮಾಡಿದ್ರೆ ಈ ಕಲರ್ ರಿಟೆನ್ಷನ್ ಆಗಲ್ಲ, ಈ ಫ್ಲೇವರ್ ರಿಟೆನ್ಷನು ಆಗಲ್ಲ.
ಹೌದೌದು, ಹೌದು sir.
That's a highlight.
ಹಾಂ ಹಾಂ
ನಾವು ಮೊರಿಂಗಾದಲ್ಲೂ ಕೂಡ ಇದನ್ನು, ಮೊರಿಂಗಾದಲ್ಲಿ ನಮಗೆ highest colour we have got it.
Okay sir, okay.
So that is what Sustera into. So it's a complete, as ನಮ್ಮದು ಟ್ಯಾಗ್ ಲೈನ್ ಥರ, ನೇಚರ್ಸ್ ನೇಚರ್ಸ್ ರಿದಮ್ ಅಂತ ಹೇಳೋ ಥರ, it's a complete carbon cycle, it's a complete circular economy what we are focusing into.
ಹಾಂ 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 sir. ಹಾಂ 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 ಹಾಂ
So ಯಾವ ರೀತಿನಲ್ಲೇನು ಎನ್ವಿರಾನ್ಮೆಂಟ್ಗೆ ಡ್ಯಾಮೇಜಸ್ ಆಗ್ತಾ ಇಲ್ಲ, and whatever comes to the comes from the soil, it have going back to the soil ಕೂಡ.
ಹಾಂ ಹಾಂ ಹಾಂ
So that's one example is our ಇದು ಕೂಡ ಸುಸ್ಥಿರಾದ ಪ್ರಾಡಕ್ಟ್, ಬಯೋಚಾರ್ ಅಂತ ಹೇಳ್ತಾರೆ ಇದನ್ನ.
Okay okay sir. ಹಾಂ ಹಾಂ ಸರ್.
ಈ ಬಯೋಚಾರ್ನ ಸಾಯಿಲ್ ಅಪ್ಲಿಕೇಶನ್ಗೆ, ಸಾಯಿಲ್ ಎನ್ರಿಚ್ಮೆಂಟ್ಗೆ ಯೂಸ್ ಮಾಡ್ಬೋದು.
ಹೌದು ಸರ್, ಹೌದು.
ಇದು ಮಾಡುವಾಗ ಜನರೇಟ್ ಆಗೋ ಹೀಟನ್ನು ನಾವು ಡಿಹೈಡ್ರೇಷನ್ ಮಾಡೋಕೆ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು.
ಸೊ it's it's like ಎಲ್ಲೂ ಲೂಸ್ ಆಗ್ತಾ ಇಲ್ಲ, ಕಂಪ್ಲೀಟ್ಲಿ ಸರ್ಕ್ಯುಲರ್ mode.
ಹೌದೌದು ಸರ್, ರೀಸೈಕಲ್ ಆಗಿ ಬರುತ್ತೆ. ಹಾಂ, Circular. ಹಾಂ ಸರ್.
ನೆಕ್ಸ್ಟ್ ಬಂದ್ಬಿಟ್ಟು ನಾವು ಕಾಸ್ಟ್ಲಿ ಆಗಿರೋ ಎಲೆಕ್ಟ್ರಿಸಿಟಿನ ಯೂಸ್ ಮಾಡ್ತಾ ಇಲ್ಲ.
ಹಾಂ ಹಾಂ sir.
So this all are the highlight about Sustera.
ಹಾಂ, ಓಕೆ sir.
ನಾವು ಕೂಡ ಫಾರ್ಮರ್ಸ್ಗೆ ಸಪೋರ್ಟಿವ್ ಅಂತ ಒಂದು ಉದ್ದೇಶದಲ್ಲಿ ಮಾಡ್ತಾ ಇದ್ದೆ. Farmers are our stakeholders. So minimum price ಅವ್ರಿಗೆ ಕೊಟ್ಟು we can take it all the time.
ಹಾಂ,
Whenever the price dip ಆಗೋ ಟೈಮಲ್ಲಿ ಅವ್ರಿಗೆ we can support them and take the things. So
Yes sir, yes sir. ಅನ್ ಅಂದರೆ ನೀವು ಅವ್ರ ಹತ್ರ ಯಾವ ಪ್ರೈಸ್ ಲೋ ಆಗಿರುತ್ತೋ ಅವ್ರ ಹತ್ರ ತಿಳ್ಕೊಂಡು ತಗೊಂಡು ಒಂದು ಒಳ್ಳೆ ರೇಟಿಗೆ
ಈಗ ಸೇ ಫಾರ್ ಎಕ್ಸಾಂಪಲ್ ಅವರು ಟೂ ರುಪೀಸ್ನಲ್ಲಿ ಕೊಡಬೇಕಾಗುತ್ತೆ ಅಂದ್ರೆ ನಾವು minimum price we will be writing an agreement for six months. Ten ರುಪೀಸಲ್ಲೇ ನಾವು ತಗೋತೀನಿ.
ಹಾಂ ತಗೋ ತಗೋ ಹಾಂ ಹಾಂ
ಮಾರ್ಕೆಟಲ್ಲಿ ಟೂ ರುಪೀಸ್ ಇರುತ್ತೆ, ನಾವು ಟೆನ್ ರುಪೀಸ್ಗೆ ತೊಗೊಂಡ್ಬಿಡ್ತೀನಿ. So it's a support for them and we will be encouraging them. Say for example, ಈ ಕರಿಬೇವಿನ ಸೊಪ್ಪು ಎಲ್ಲ ಮನೆಯಲ್ಲೇನೋ ತ್ರೀ ಟೈಮ್ಸ್ ಯೂಸ್ ಮಾಡೋ ಒಂದು material.
ಹಾಂ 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 Oh yes sir.
We are depending on other states. ಇದನ್ನು ಫೆನ್ಸಿಂಗ್ ಕ್ರಾಪ್ ಥರ ಮಾಡ್ಬೋದು. ಈಗ we are not telling them to destruct their existing farming system.
Okay sir.
Fencing ಆಗಿ ಅದನ್ನು ಬೆಳೆದ ಮೇಲೆ we can take it, they can sell it, we can take it for drying.
ಹಾಂ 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 ಹಿಂಗೆ ಬೈ product ಆಗಿ ನಾವು ರೈತರ ತಗ ಕಸ್ಟಮರ್ ಹತ್ರ ತನ ಹಾಂ ಹೆಲ್ಪ್ ಆಗುತ್ತೆ.
So passive income, ರೈತರಿಗೆ ಅವ್ರಿಗೊಂದು ಪ್ಯಾಸಿವ್ ಇನ್ಕಮ್ ಜನರೇಷನ್ ಥರ ಮಾಡ್ಬೋದು.
ಈಗ ನಿಮ್ಮ ಪ್ರಾಡಕ್ಟ್ನ ತೊಗೋಬೇಕಂದ್ರೆ ಯಾವ ರೀತಿ ಸರ್, ನಮ್ಗೆ ಯಾವ ಎಲ್ಲಿ ಅವೈಲೇಬಲ್ ಇದೆ?
Sustera is a registered company. ನಮ್ಮದು ಆಫೀಸ್ ಬಂದ್ಬಿಟ್ಟು ಕನಕಪುರದಲ್ಲಿ, ಜಕ್ಕಸಂದ್ರ, near Harohalli industrial area.
ಹಾಂ ಹಾಂ
So you can contact us. ನಾವು ಬಿ ಟು ಬಿನಲ್ಲಿ ಮಾಡ್ತಾ ಇದೆ.
ಹಾಂ
ಮಿನಿಮಮ್ ಆರ್ಡರ್ ಬಂದ್ಬಿಟ್ಟು twenty five K G.
ಹಾಂ ಹಾಂ ಹಾಂ
So ನಾವು ಸ್ಮಾಲ್ ಪ್ಯಾಕೆಟ್ಸಲ್ಲೆಲ್ಲ we are not giving it's, but white labelling ಮಾಡೋರಿಗೆ ವೈಟ್ ಲೇಬಲಿಂಗ್ ಆಪ್ಷನ್ಸ್ ಇದೆ.
ಹಾಂ ಹಾಂ ಓಕೆ ಓಕೆ
ಸೊ ಏನು ಇಂಗ್ರೀಡಿಯೆಂಟ್ಸು ಇಲ್ಲ ರೆಡಿ ಟು ಈಟು ಆ ಥರ ಇರೋರಿಗೆ, ಎಕ್ಸ್ಪೋರ್ಟ್ ಮಾಡೋರಿಗೆ we can provide them the top notch quality products in bulk based on the requirement what they're have.
ಹಾಂ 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 ಇದು ಕೇರಳದ ಫೇಮಸ್ ಇಡುಕ್ಕಿ ಬಿ ಫಾರ್ಮ್ ಸ್ಟಾಲ್. ಇಲ್ಲಿ ಪಕ್ಕಾ ಆರ್ಗ್ಯಾನಿಕ್ ಜೇನುತುಪ್ಪ ಸಿಗುತ್ತೆ. ಬನ್ನಿ, ಇವರು ಜೇನು ಕೃಷಿ ಬಗ್ಗೆ ಏನೆಲ್ಲ ಹೇಳ್ತಾರೆ ಅಂತ ನೋಡೋಣ. ಇವರ ಸ್ಪೆಷಾಲಿಟಿ ಏನಂದ್ರೆ ರೈತರಿಗೆ ಜೇನು ಸಾಕಾಣಿಕೆ ಬಗ್ಗೆ ಪೂರ್ತಿ ಮಾಹಿತಿ ಕೊಡ್ತಾರೆ. ಅಷ್ಟೇ ಅಲ್ಲ, ಜೇನು ಪೆಟ್ಟಿಗೆಗಳನ್ನು ಕೂಡ ಇವರೇ ಕೊಟ್ಟು ರೈತರಿಂದ ಜೇನುತುಪ್ಪವನ್ನು ವಾಪಸ್ ತಗೋತಾರೆ. ಆಮೇಲೆ ಅದನ್ನ ಚೆನ್ನಾಗಿ ಕ್ಲೀನ್ ಮಾಡಿ ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ಬಿಡ್ತಾರೆ. ಇದರಿಂದ ರೈತರಿಗೆ ಮಾರ್ಕೆಟಿಂಗ್ ಟೆನ್ಷನ್ ಇರೋದಿಲ್ಲ. ಇಲ್ಲಿ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಐಟಮ್ಗಳಿವೆ ನೋಡಿ. ಇದು ಜೇನು ಮೇಣ, ಇದನ್ನು ಕ್ರೀಮ್ಗಳಿಗೆಲ್ಲ ಬಳಸಬಹುದು. ಇದು ಬಿ ಪೋಲನ್, ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇನ್ನು ಇದು ನೋಡಿ, ಬೆಳ್ಳುಳ್ಳಿ ಮಿಶ್ರಿತ ಜೇನುತುಪ್ಪ. ಇದು ಹಾರ್ಟ್ ಪ್ರಾಬ್ಲಮ್ ಮತ್ತೆ ಹೊಟ್ಟೆ ನೋವಿಗೆ ರಾಮಬಾಣ ಅಂತೆ. ಇವರು ಸೀಸನ್ಗೆ ತಕ್ಕಂತೆ ಜೇನು ಪೆಟ್ಟಿಗೆಗಳನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡ್ತಾರೆ. ಇದರಿಂದ ನಮಗೆ ಬೇರೆ ಬೇರೆ ಹೂವಿನ ಸ್ವಾದ ಇರೋ ಜೇನುತುಪ್ಪನೇ ಸಿಗುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಜೇನು ನೊಣಗಳಿಂದ ಪರಾಗಸ್ಪರ್ಶ ಚೆನ್ನಾಗಿ ಆಗಿ ರೈತರ ಬೆಳೆ ಇಳುವರಿ ಶೇಕಡ ಮೂವತ್ತರಷ್ಟು ಜಾಸ್ತಿ ಆಗುತ್ತೆ. ನೋಡಿದ್ರಲ್ಲ, ಜೇನು ಕೃಷಿಯಿಂದ ಬೆಳೆನೂ ಚೆನ್ನಾಗಿ ಬರುತ್ತೆ, ಎಕ್ಸ್ಟ್ರಾ ಆದಾಯನೂ ಸಿಗುತ್ತೆ. ರೈತರಿಗೆ ಇದೊಂದು ಬೆಸ್ಟ್ ಬಿಸ್ನೆಸ್ ಅಲ್ವಾ?